ಹಾಗೆ ಪ್ರೇಮ
ಹಾಂ ಹಾಂ ಪ್ರೀತಿಗೆ ಕೊಡಾಕ್ ಬಂದ್ರಿ. ಯಾವ ಕುರಿ ರೀ? ಹಾಂ ಹಾಂ ಜವಾರಿ ಕುರಿ ಅಂದ್ರೆ ಅವ್ರಿಗೆ ಇಷ್ಟ. ಹಾಂ ಹಾಂ ಇವತ್ತು ನಿಮ್ಮ ಊರಿಗೆ ಸಿದ್ದರಾಮಯ್ಯ ಅವ್ರು ಬರತ್ತಾರ. ಹಾಂ, ಹೆಂಗೆ ಖುಷಿ ಅನ್ಸತೈತಿ? ಹಾಂ ರೀ. ನೀವು ಎರಡು ಕುರಿ ಕುರಿ ಕೊಡತ್ರಿ?
ಹಾಗೆ ನಮ್ದೊಂದು ನಿಮ್ದೊಂದು.
ಹಾಂ ಹಾಂ ಇಬ್ರು ಕುರಿ ಕೊಡತ್ರಿ.
ಈ ಹುಡುಗನ ಮನೆ ಮೇಯ್ಸಿದ್ರು ಜೋಪಾನ ಮಾಡಕ್ಕಂತಂದು.
ಹಾಂ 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 ನಿಮ್ಮಣ್ಣ ಎಲ್ಲದಾರ ಅವ್ರು? ಕರಿ ಅವನ ಇಲ್ಲಿ ಹುಡ್ಕೊಂಡ್ ಬರ್ಕೋಣ. ಮನ್ಯಾಗ ಸಾಕಿದ ಕುರಿ ಕೊಡಾಕನ ಸಿದ್ದರಾಮಯ್ಯ.
ಏ ಇಲ್ಲಿ ಯಾಕೆ ಗಂಟೆ ಹಾಕಂದ
ಅಲ್ಲ, ಎಲ್ಲಿದೆ? ಇಲ್ಲಿ ಬರ್ಬೇಕಂತ ನೋಡಿಲ್ಲ ಮರಿತು. ಇಲ್ಲಿ ಕರ್ಯಾಕತ್ರ ಅಣ್ಣಾರ್ ಬರ್ಬೇಕಂತ.
ಟಿವಿ ಅವ್ರು ಬಂದ್ರ.
ಸರ್ ಬರೋ ಸಂಬಂಧ ನಮ್ಮ ಖುಷಿಗಲ್ಲಿ ನಾವು ಕುರುಬರು, ಅದ್ರ ಸಂಬಂಧ ಅವ್ರ ಪ್ರೇಮಕ್ಕ ನಾವು ಒಟ್ಟು ಇದು ಮಾಡ್ಬೇಕನ್ನೋದಕ್ಕೆ ಎರಡು ಟಗರ್ ಮರಿ ಕೊಡೋದು.
ಹ್ಞೂ ಹ್ಞೂ ಏನು ಮಾಡತ್ತ? ಹಾಂ ಹಾಂ ಸಿದ್ದರಾಮಯ್ಯಗೆ ಟಗರ್ ಅಂತ ಕರೀತಾರ, ಹಿಂಗೆ ಟಗರಾಗಿ ಕೊಡತ್ರಿ, ಖುಷಿ ಅನ್ಸುತ್ತೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಖುಷಿ ರೀ ನಮ್ಗೆ.
ಹಾಂ,
ನಮ್ಮ ಮತ್ತೆ ಅಲ್ರಿ, ನಮ್ಮ ಊರಿಗೆ ಬೀರಪ್ಪದಿಂದ ಜಾತ್ರೆಗೆ ಅಂತಂದು ಕಾರ್ತಿಕ್ ಬರಾಕತ್ಯಾರ, ಕರ್ಸಕತ್ಯಾರ. ನಾವು ಒಟ್ಟು ನಾವು ನಾವು ಕುರುಬರು ಮಂದಿ ಕುಡ್ಕ್ಯಂದ ಒಟ್ಟು ಅವ್ರಿಗೆ ಪ್ರೇಮಕ್ಕ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಕತ್ಯಾರ.
ಟಗರ್ ಬರ್ ಕೊಡತ್ರಿ.
ಟಗರ್ ಮರಿ ಕೊಡಕ ಎರಡ್ರಿ ಎರಡು ಖುಷಿಗೆ ಅಂತನ ಕೊಡ.
ಹಾಂ ಹಾಂ ಎಷ್ಟು ಕೊಡತ್ರಿ? ಹಾಂ, ಖುಷಿಗಾಗಿ ಎರಡು ಟಗರ್.
ಯಾಕಂದ್ರ ನಮ್ಗಲ್ಲಿ ಅಂದ್ರೆ ಈಗ ನಮ್ಮ ಕುರುಬರ ಮ್ಯಾಗ ಅಂದ್ರೆ ಒಟ್ಟು ಪ್ರೇಮ ಭಾಳ ಐತ್ರಿ ಅವ್ರಿಗೆ.
ಈಗ ಹಾಂ ಹಾಂ
ಅದ್ರ ಸಂಬಂಧ ಪ್ರೇಮಕ್ಕೆ ನಾವು ಒಟ್ಟು ನಾಲ್ಕು ಮಂದಿ ನಿಮ್ಮಂತಾರ ಕುಡಿಕ್ಯಂದ್ ಹಿಂಗೆ ಮಾಡನ್ರಿ ಅಂತಂದು ನಾವು ಮಾಡಕತ್ತೀವಿ. ಹ್ಞೂ ರೀ.
ಇವು ಇವತ್ತು ನಮ್ಮ ಊರಿನ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಬರಕ್ ಕುಂತ್ರಲ್ರಿ, ಆ ಪ್ರೇಮಕ್ಕೆ ಕೊಡಕ್ ಕುಂತೀವ್ರಿ ಅವನ್ನ.
ಹಾಂ ಏನು ಕೊಡತ್ರಿ?
ಇವು ಟಗರ್ ಮರಿ ರೀ.
ಹಾಂ, ಯಾಕೆ ಕೊಡ್ತೀರಿ?
ಏನೋ ನಮ್ಮ ಪ್ರೇಮ,
ನಮ್ಮ ಪ್ರೇಮ ರೀ
ಹಾಂ,
ಕುರುಬರ ಮೇಲೆ ಪ್ರೇಮ ರೀ.
ಕುರುಬರ ಮ್ಯಾಗ ಪ್ರೇಮ ಅದ್ರಿ ಅವ್ರ.
ಮತ್ತೆ ನಮ್ಮ ಕೃಷ್ಣೇಗೌಡರು ಹಮ್ಮಿಕೊಂಡಾರೆ ಇದನ್ನೆಲ್ಲ, ಅವ್ರ ಖುಷಿಗಾಗಿ ಎಲ್ಲಾರು ಕೂಡಿ ಕೊಡಕ್ ಕುಂತೀವ್ರಿ.
ಅದ್ರ ಮ್ಯಾಗ ನಾವು ನಾವು ಆಗ ಖುಷಿ.
ಎಷ್ಟು ಕೊಡತ್ರಿ?
ಎರಡು ಕೊಡಕ್ ಕುಂತೀವ್ರಿ, ಎರಡು ಮರಿ.
ಹಾಂ ಹಾಂ ನೀವು ಸಾಕಿದ್ ನೀವ ಮನ್ಯಾಗ?
ಹ್ಞೂ, ಸಾಕಿದ್ದು ತೊಗೊಂಬಂದೈತ್ರಿ ಐದು ಸಾವಿರ ಒಂದೂರ ಹಂಗ ನಮ್ಮ ಇದ್ದು ರೀ, ಅದ್ರ ಬಿಟ್ಟು ಬದ್ಲಿ ತೊಗೊಂಬಂದೈತ್ರಿ.
ಹಾಂ ಹ್ಞೂ ಅಂದ್ರೆ ಯಾಕೆ ಇದನ್ನ ತೊಗೊಂಬಂದ್ರಿ?
ಈ ಪ್ರೇಮಕ್ಕಾಗಿ ಕೊಡಕ್ ಕುಂತೀವ್ರಿ.
ಹಾಂ, ಕರೀದಂದ್ರೆ ಕರೀದೈತಲ್ರಿ, ಏನು ಇದಕ್ಕೆ ಏನು ಶ್ರೇಷ್ಠ ಅದು?
ಕರಿಯೋದ ಐತಲ್ರಿ,
ಏನ್ ಶ್ರೇಷ್ಠ ರೀ, ಕರೆ ಕುರುಬರ್ಗ ಶ್ರೇಷ್ಠ ರೀ ಅದು.
ಹಾಂ ಹಾಂ
ಗೊಂಗಡಿ ಇಲ್ಲ ಐತಲ್ರಿ, ಗೊಂಗಡಿ ಸಂಬಂಧ ಪ್ರೇಮಕ್ಕಂದ್ರ
ಆ ಗೊಂಗಡಿ ಸಲುವಾಗಿ ಕೊಡಕ್ ಕುಂತೀವ್ರಿ, ಕೊಡಕ್ ಕುಂತೀವ್ರಿ ತಮ್ಮಂದ.
ಅದಕ್ಕೆ ಖುಷಿಯಿಂದ ಇವತ್ತು ಕೊಡತ್ತೀರಿ ತಂದು.
ಈಗ ಅದು ಬರಲ್ರಿ ಸರ್, ಇದು ಬರ್ತರಿ, ಇದು ಉಣ್ಣಿ. ಇದು
ಹಾಂ ಹಾಂ
ಹಂಗಾಗಿ ಅವ್ರು ಬರೋ ಖುಷಿಗಾಗಿ ಹಿಡ್ಕೊಂಡ್ ಬಂದೀವ್ರಿ ಅವ್ನ.
ಉಣ್ಣಿ ಬಂದ್ರ ಈ ಗೊಂಗಡಿ ಆಗತ್ರಿ
ಹಾಂ ಹಾಂ ಎಷ್ಟು ಕುರಿ ಒಟ್ಟು?
ಹ್ಮ್ ಎರಡು ರೀ ಒಟ್ಟ.
ಎರಡು?
ಎರಡು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.